ಮುಂದಿನ ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ಮೂರು ಕ್ವಿಂಟಲ್ ಅಡಿಕೆ ಬೆಳಿತೀನಿ ಅನ್ನೋ ಧೈರ್ಯ ಇದೆ ನನಗೆ.
ಹ್ಮ್. ಹ್ಮ್ ಕ್ವಿಂಟಾಲ್ ಒಣ ಅಡಿಕೆ ಬರೀ ಒಂದೇ ಒಂದೂವರೆ ಎಕರೆಯಲ್ಲಿ ಇಪ್ಪತ್ತೆರಡು ಕ್ವಿಂಟಾಲ್.
ಅದು ಏನ್ ಒಣ ಅಡಿಕೆನೇನೆ ಒಂದೂವರೆ ಎಕರೆಯಲ್ಲಿ ಬೆಳಿತೀನಿ. ಹ್ಞೂ ಸರ್, ಬೆಳಿತೀನಿ ಅನ್ನೋದು ಇದಿದೆ, ಶ್ರಮ, ಧೈರ್ಯ ಇರಬೇಕು.
ಹ್ಮ್. ಹ್ಮ್.
ನಾನು ಸರ್ ಮೂರು ವರ್ಷದಿಂದ ಬರೀ ಒಂದು ಮುಕ್ಕಾಲು ಲಕ್ಷಕ್ಕೆ ತೋಟ ಕೊಟ್ಟಿದ್ದೆ, ಒಂದು ಮುಕ್ಕಾಲು ಲಕ್ಷಕ್ಕೆ ಕೊಟ್ಟಿದ್ದೆ, ಕೇಣಿ ಕೊಟ್ಟು ಕೊಟ್ಬಿಟ್ಟಿದ್ದೆ ಸರ್.
ಹ್ಮ್. ಬರೀ ಕೇಣಿ ಕೊಟ್ಟಿದ್ರಿ. ಅಲ್ಲ, ನೀವೇ ಕೇಣಿ ಇನ್ನೊಬ್ರು ತಗತಿದ್ರೆ ಅಂತೆ, ನೀವೇ ಒಂದು ಮುಕ್ಕಾಲು ಲಕ್ಷಕ್ಕೆ ಅದೇನ್ ಕೊಡೋದ?
ಅವಾಗ ಹಾ ಸರ್ ಸರ್ ಕೇಳಿ ಪರಿಸ್ಥಿತಿ ಹಂಗ್ ಬರ್ತವೆ, ಕಷ್ಟ ಅನ್ನೋದು ಬಂದಾಗ ಒಂದು ಮುಕ್ಕಾಲು ಲಕ್ಷ ಕೊಟ್ಟೆ.
ಓ, ಕಷ್ಟ. ಹ್ಮ್. ಹ್ಮ್.
ಆಮೇಲೆ ಒಂದು ನೂರೈವತ್ತು ಚೀಲ ಗೊಬ್ಬರ, ಕುರಿ ಗೊಬ್ಬರ ಇಳಿಸ್ದೆ.
ಹ್ಮ್.
ಒಂದ್ ಎರಡು ವರ್ಷ ಇಟ್ಟೆ, ಏನು ಪ್ರಯೋಜನ ಕಾಣಲಿಲ್ಲ.
ಹ್ಮ್.
ಎರಡು ಎರಡು ಕಾಲು ಲಕ್ಷ ಇಷ್ಟರಲ್ಲೇ ಬಂತು.
ಹ್ಮ್.
ಆಮೇಲೆ ಇವರು ಅದೇ ಪರಶುರಾಮ್ ಅಂತಂದ್ರಲ್ಲ, ಅವ್ರು ಬಂದು ಸರ್ ಇಡೀ ಇಟ್ಟು ನೋಡಿ ಅಂತ ಇದ್ ಮಾಡಿದ್ರು.
ಅಕ್ಷಯ ಸಮೃದ್ಧಿ. ಹಾ. ಹ್ಮ್. ಹ್ಮ್.
ಅವಾಗ ನಾನೇನ್ ಮಾಡ್ದೆ, ಏನೋ ಇದ್ ಮಾಡ್ಕೊಂಡು ಆಗಿದ್ದಾಲೆ ಅಂತ ಅದ್ಬಿಟ್ಟು ದುಡ್ಡು ಕೊಟ್ಟೆ, ಇಟ್ಟೆ ಸರ್.
ಹ್ಮ್.
ಆತ ಮುಂದಿನ ವರ್ಷಕ್ಕೆ ಐದು ಲಕ್ಷ ಕೊಟ್ಟೆ ತೋಟ, ಐದು ಲಕ್ಷ ಕೊಟ್ಟೆ.
ಐದು ಲಕ್ಷ. ಹ್ಮ್. ಯಾಕೆ ನಿಮ್ಮದು ಸಾವಿರದ ಮುನ್ನೂರು ಗಿಡ ಇದ್ರೆ ನಾನ್ನೂರು ಗಿಡ ಇನ್ನೂ ಬಸ ಬರಂತವ, ಇನ್ನ ಬರಂತ ಸಾವಿರ ಗಿಡ ಬರಂತದ.
ಇವತ್ತು ಒಂದು ಹಾ ಇನ್ನೂ ಇದೆ. ಹಾ ಮುಂದಿನ ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ಮೂರು ಕ್ವಿಂಟಲ್ ಅಡಿಕೆ ಬೆಳಿತೀನಿ ಅನ್ನೋ ಧೈರ್ಯ ಇದೆ ನನಗೆ.
ಹ್ಮ್. ಹ್ಮ್ ಕ್ವಿಂಟಾಲ್ ಒಣ ಅಡಿಕೆ ಬರೀ ಒಂದೇ ಒಂದೂವರೆ ಎಕರೆಯಲ್ಲಿ ಇಪ್ಪತ್ತೆರಡು ಕ್ವಿಂಟಾಲ್.
ಅದು ಏನ್ ಒಣ ಅಡಿಕೆನೇನೆ ಒಂದೂವರೆ ಎಕರೆಯಲ್ಲಿ ಬೆಳಿತೀನಿ. ಹ್ಞೂ ಸರ್, ಬೆಳಿತೀನಿ ಅನ್ನೋದು ಇದಿದೆ, ಶ್ರಮ, ಧೈರ್ಯ ಇರಬೇಕು.
ಹ್ಮ್. ಹ್ಮ್.